ನಮಸ್ಕಾರ ನೋಡಿ ಆರ್ ಟಿ ಐ ಕಾರ್ಯಕರ್ತ ಸಾಮಾನ್ಯ ಹೋರಾಟಗಾರ ಟಿ ಹೋರಾಟಗಾರ ಟಿ ಜಯಂತ್ ಅವರು ತಮ್ಮ ಮಹೇಶಣ್ಣನ ಬಗ್ಗೆ ಆ ಕೇಸಿನ ಬಗ್ಗೆ ಅಲ್ಲಿ ಏನಾಗಿದೆ ಏನು ಷಡ್ಯಂತ್ರ ನಡೆದಿದೆ ಎಂಬುದರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಹೇಳ್ತಕ್ಕಂಥದ್ದು ಈ ವಿಡಿಯೋದಲ್ಲಿ ಆಗ್ತಾಯಿದೆ ದಯವಿಟ್ಟು ನೋಡಿ ನಿಮಗೆ ಅರ್ಥ ಆಗುತ್ತೆ ಷಡ್ಯಂತ್ರ ಮಾಡ್ತಿರೋದು ಯಾರು ನೋಡಿ ನಾವು ಈಗ ಒಂದು ಡ್ಯೂಟಿ ಬಂದಿದ್ವಿ ಲಾರಿ ಡ್ಯೂಟಿ ಬಂದಿದ್ವಿ ಆ ವಿಡಿಯೋ ಬಂತು ಈಗ ಆಗ್ತಾ ಇದೆ ದಯವಿಟ್ಟು ನೋಡಿ ಥ್ಯಾಂಕ್ ಯು ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಸೌಜನ್ಯ ಹೋರಾಟ ಅಲ್ಲಿ ಭಾಗಿಯಾಗಿದ್ದ ಹದಿಮೂರು ವರ್ಷದಿಂದ ಹೋರಾಟ ಮಾಡಿಕೊಂಡು ಬಂದಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪುತ್ತೂರು ಎ ಸಿ ನ್ಯಾಯಾಲಯ ಗಡಿಪಾರಿಗೆ ಒಂದು ಆದೇಶವನ್ನು ಮಾಡಿರ್ತಾರೆ ಈ ಆದೇಶದಲ್ಲಿ ಯಾ ಏನಿದೆ ಯಾವ ರೀತಿಯಲ್ಲಿ ಗಡಿಪಾರು ಆದೇಶ ಮಾಡಿದ್ದಾರೆ ಯಾವ ರೀತಿಯಲ್ಲಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಎಂಬುದನ್ನು ನಮ್ಮ ಸೌಜನ್ಯ ಪರ ಹೋರಾಟಗಾರಿಗೆ ನ್ಯಾಯಯುತವಾಗಿ ಹೋರಾಟ ಮಾಡಿಸಿದಾಗ ಎಲ್ಲರಿಗೂ ಇದು ತಿಳಿಸೋಣ ಅಂತ ಇದ್ದೇನೆ ಪುತ್ತೂರು ಎ ಸಿ ಅವರಿಗೆ ಬಂಟ್ವಾಳ ಡಿ ವೈ ಎಸ್ ಪಿಯವರು ಒಂದು ಲೆಟ್ರ್ ಕೊಟ್ಟಿರ್ತಾರೆ ಆ ಪತ್ರದಲ್ಲಿ ಒಟ್ಟಿಗೆ ಇಪ್ಪತ್ತ ಆರು ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ನೋಡಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ತನಕ ಇರುವಂಥ ಪ್ರಕರಣ ಒಟ್ಟು ಇಪ್ಪತ್ತಾರು ಅದರಲ್ಲಿ ಹದಿಮೂರು ಪ್ರಕರಣಗಳು ನ್ಯಾಯಾಲಯದಲ್ಲಿ ಖುಲಾಸೆ ಆಗಿದೆ ಅದನ್ನು ಇಲ್ಲಿ ಪ್ರಸ್ತಾಪನೆ ಮಾಡಿರ್ತಾರೆ ಆದರೆ ಈ ಒಂದು ವಿಷಯಕ್ಕೆ ಎಲ್ಲಕ್ಕಿಂತ ಸಂಬಂಧಿಸಂತೆ ಬೆಳ್ತಂಗಾಡಿ ಸಬ್ ಇನ್ಸ್ಪೆಕ್ಟ್ರವರು ಈ ಡಿ ಒ ಎಸ್ ಒಂದು ಮನವಿ ಮಾಡಿದ್ದಾರೆ ಗಡಿಪಾರ ವಿಷಯದಲ್ಲಿ ಮಹೇಶ್ ತಿಮ್ಮರನಿಗೆ ನೋಟಿಸ್ ಕಳಿಸುವ ಉದ್ದೇಶದಿಂದ ಏನೋ ಒಂದು ವರದಿ ತಗೊಂಡಿದ್ದಾರೆ ಅದರಂತೆ ಬಂಟ್ವಾಳ ಡಿ ವೈ ಎಸ್ ಪಿ ಅವರಿಗೆ ಬೆಳ್ತಂಗಾಡಿ ಸಬ್ಇನ್ಸ್ಪೆಕ್ಟ್ರವರು ಆ ಒಂದು ವರದಿ ಕೊಟ್ಟಿದ್ದಾರೆ ಅದು ಎಲ್ಲ ಸರಿ ಇದೆ ಅದರಲ್ಲಿ ಏನೂ ತೊಂದರೆ ಇಲ್ಲ ಆದರೆ ಬಂಟ್ವಾಲ ಡಿ ಪಿ ಅವರು ಎ ಸಿ ಅವರಿಗೆ ಇನ್ನೊಂದು ಮನವಿ ಮಾಡಿದ್ದಾರೆ ಇವರನ್ನು ಇಲ್ಲಿಂದ ಗಡಿಪಾರು ಮಾಡಬೇಕು ಗಡಿಪಾರು ಮಾಡೋ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ಬೋದು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಕೋಮುವಾದ ಜಿಲ್ಲೆ ಆಗಿದೆ ಕೋಮುವಾದ ಸೃಷ್ಟಿ ಮಾಡುವಂಥ ಜಿಲ್ಲೆ ಆಗಿದೆ ಅಮಾಯಕರ ಕೊಲೆ ಆಗ್ತಾ ಇರುವ ಜಿಲ್ಲೆಯಾಗಿದೆ ಧರ್ಮ ಧರ್ಮ ಮಧ್ಯೆ ಬಿರುಕುಂಟು ಮಾಡುವಂಥ ಭಾಷಣಗಳನ್ನು ಮಾಡುತ್ತಾ ಜನರ ಮಧ್ಯೆಯಲ್ಲಿ ದೇಶ ಉಂಟು ಮಾಡೋ ಕೆಲಸವನ್ನು ಮಾಡಿ ಆ ದರ್ಶನಗಳಲ್ಲಿ ಶಾಂತಿ ಭಂಗ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಒಂದು ಕಾರಣದಿಂದಾಗಿ ಒಂದು ನಾಲ್ಕು ತಿಂಗಳ ಹಿಂದೆ ಅಲ್ಲಿ ಕೊಲೆಗಳಾಗ್ತಾ ಇತ್ತು ಅದಕ್ಕೋಸ್ಕರ ಅರುಣ್ ಕುಮಾರ್ ಎಸ್ ಪಿ ಅವರು ಮಂಗಳೂರಿಗೆ ಬರುವಾಗ ಒಂದು ಆದೇಶವನ್ನು ಮಾಡಿದ್ದಾರೆ ಯಾರು ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಪ್ರಚೋದನಕಾರಿ ಭಾಷಣಗಳು ಯಾರು ಮಾಡ್ತಾ ಇದ್ದಾರೆ ಯಾರು ಜಾತಿಯ ಮ ಧರ್ಮ ಧರ್ಮ ಮಧ್ಯೆಯಲ್ಲಿ ಬಿರುಕುಂಟು ಮಾಡುವಂಥ ಕೆಲಸ ಮಾಡ್ತಾರೆ ಇಂಥವ್ರನ್ನೂ ಇಲ್ಲಿಂದ ಗಡಿಪಾರು ಮಾಡಬೇಕು ಆಗಲೇ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸುವುದು ಈ ಉದ್ದೇಶದಿಂದ ಒಂದು ಆದೇಶ ಮಾಡಿದರೆ ಅದನ್ನು ಕೆಲವೊಂದು ಅಧಿಕಾರಿಯವರು ಮಿಸ್ಯೂಸ್ ಮಾಡಿ ಯಾರು ಹೋರಾಟಗಾರರಿದ್ದಾರೆ ಸೌಜನ್ಯ ಪರವಾಗಿ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವುಗಳು ಕೊಲೆ ದರೋಡೆ ಭೂಕಬ್ಳಿಕೆ ಮಾಡಿ ಮಾಡಿರೋದ ವಿರುದ್ಧ ಹೋರಾಟ ಮಾಡ್ತಾ ಇದ್ದ ಮಹೇಶ್ ಅವರನ್ನು ಗಡಿಪಾರು ಮಾಡುವ ಒಂದು ಆದೇಶ ಮಾಡಿದ್ದಾರೆ ಅದರಲ್ಲಿ ಎ ಸಿ ಅವರು ಅದರಲ್ಲಿ ಎಷ್ಟು ಓದಿ ನೋಡಿದ್ರೆ ನನಗೆ ಗೊತ್ತಾಗ ಪುತ್ತೂರು ಎ ಸಿ ಅವರು ಎಷ್ಟು ಇದನ್ನು ಓದಿ ನೋಡಿದ್ರೆ ಗೊತ್ತಿಲ್ಲ ಎ ಸಿ ಅವರಿಗೆ ಕೊಟ್ಟಿರಲೇ ಅಲ್ಲಿಯ ಪುತ್ತೂರು ನ್ಯಾಯಾಧೀಶ ಅಂತ ಹೇಳ್ಬೋದು ಎ ಸಿ ಆ ಒಂದು ಇದರಲ್ಲಿ ಅವರಿಗೆ ಕೊಟ್ಟಿರೋದು ಅದರಲ್ಲಿ ಒಂದು ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡ್ತಾ ಇದ್ದೇನೆ ಈತನ ಮೇಲೆ ದಾಖಲಾಗಿರುವ ಒಟ್ಟು ಇಪ್ಪತ್ತಾರು ಪ್ರಕರಣಗಳಲ್ಲಿ ಒಟ್ಟು ಹದಿಮೂರು ಪ್ರಕರಣಗಳು ಕುಲಾಸೆಗೊಂಡಿರುತ್ತದೆ ಇವುಗಳು ಕುಳಾಸೆಯಾಗಲು ಇವರ ರೌಡಿ ಪ್ರವೃತ್ತಿಯೇ ಕಾರಣವಾಗಿರುತ್ತದೆ ಸದ್ರಿ ಪ್ರಕರಣಗಳ ದೂರದಾರರು ಸಾಕ್ಷಿದಾರರನ್ನು ತನ್ನ ದರ್ಪ ಮತ್ತು ರೌಡಿ ಪ್ರವೃತ್ತಿಯಿಂದ ನ್ಯಾಯಾಲಯದಲ್ಲಿ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಹೇಳದೆ ಇರುವಂತೆ ಮಾಡಿ ಪ್ರಕರಣಗಳನ್ನು ಕುಲಾಸೆ ಮಾಡುವಂತೆ ಮಾಡಿರುತ್ತಾನೆ ಅಂತ ಯಾರು ಮಹೇಶ್ ತಿಮ್ಮರೋಡಿ ಅನ್ನೋರು ನ್ಯಾಯಾಲಯದಲ್ಲಿ ಏನೋ ಸಾಕ್ಷಿದಾರರು ದೂರದಾರರು ಹೋಗುವಾಗ ಅವರನ್ನು ತನ್ನ ರೌಡಿ ಪ್ರವೃತ್ತಿಯಿಂದ ತನ್ನ ದರ್ಪದಿಂದ ಎದುರಿಸಿ ನ್ಯಾಯಾಲಯಕ್ಕೆ ಹೇಳಲು ಬಂದವರನ್ನು ಆ ಮನೆಗೆನ ಕಳಿಸಿ ಇಲ್ಲೆಲ್ಲೇ ಕಳಿಸಬಹುದು ಈ ರೀತಿಯಲ್ಲಿ ಹದಿಮೂರು ಪ್ರಕರಣ ಉಳಾಸಿ ಆಗಿರೋದೆಂಬತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನಿವಾಗ ಕೇಳ್ತಾ ಇರೋದು ಈ ಒಂದು ಲೆಟ್ರನ್ನು ಬಂಟುವಾಲ ಡಿ ವೈ ಎಸ್ ಅವರು ನೋಡಿ ಬಂಟ್ವಾಳ ಡಿ ಎಸ್ ಪಿ ಅವರು ಪುತ್ತೂರು ಎ ಸಿ ನ್ಯಾಯಾಲಯಕ್ಕೆ ಕೊಟ್ಟಿರುವಂಥದ್ದು ಇದು ಇದರಲ್ಲಿ ನೋಡಿ ಇದೆಲ್ಲ ಹದಿಮೂರು ಪ್ರಕರಣ ಎಷ್ಟು ಇಪ್ಪತ್ತಾರು ಪ್ರಕರಣ ಇದೆ ಅದರದ್ದು ಪತ್ರ ಎಲ್ಲ ಇದೆ ಇದು ಅದನ್ನು ನಾನು ಮಾರ್ಕ್ ಮಾಡಿ ಹದಿಮೂರು ಪ್ರಕರಣ ಯಾವಾಗ ಹದಿಮೂರು ಪ್ರಕರಣ ಆಗಿರೋದು ಎರಡು ಸಾವಿರ ಹದಿಮೂರರ ಹನ್ನೆರಡರ ಹೊತ್ತಿಗೆಲ್ಲ ಖುಲಾಸಿಯಾಗಿದೆ ಆ ನಂತರ ಸೌಜನ್ಯ ಪ್ರಕರಣದಲ್ಲಿರುವಂಥ ಪ್ರಕರಣ ಮಾತ್ರ ಹದಿಮೂರು ಪ್ರಕರಣ ಇದು ಆಲೋಚನೆ ಮಾಡಿ ಸೌಜನ್ಯ ಪ್ರಕರಣ ಅಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಮಾಡುವಂಥ ಪ್ರಕರಣಗಳು ಇರೋದು ಒಂದೇ ಆಗಿ ಅವತ್ತು ಏನ ಯೂಟ್ಯೂಬರ್ ಮೇಲೆ ಅಲ್ಲೇ ಆಗಿದೆ ಅಂಥ ಸಂದರ್ಭದಲ್ಲಿ ಬೆನಕ ಉಜಿರೆ ಬೆನಕ ಹಾಸ್ಪಿಟಲ್ಗೆ ಹೋಗುವಾಗ ಜನ ಎಲ್ಲ ಬಂದು ಸೇರು ಅದರ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ ಅದರೊಂದು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ ಆ ನಂತರ ಬ್ರಹ್ಮಾವರದಲ್ಲಿ ಇನ್ನೊಂದು ಪ್ರಕರಣ ದಾಖಲು ಮಾಡಿ ಮನೆಗೆ ಬಂದು ಕರ್ಕೊಂಡೋಗ ಅದೊಂದು ಪ್ರಕರಣ ತಿರುಗ ಮನೆ ಬರುವಾಗ ಅವರು ಏನು ಯಾರಿಗೂ ಏನು ಹೇಳಿಲ್ಲ ಯಾವುದೇ ಪೊಲೀಸರಿಗೆ ತೊಂದರೆ ಕೊಟ್ಟಿಲ್ಲ ಯಾವುದೇ ಕರ್ತವ್ಯಕ್ಕೆ ಅಡ್ಡಿನೂ ಮಾಡಿಲ್ಲ ಅವರು ಹೇಳಿದ್ರು ನಾನು ನನ್ನ ಕಾರಲ್ಲಿ ಬರ್ತೀನಿ ಅವರಷ್ಟಿಗೆ ಅವರ ಕಾರಲ್ಲಿ ಎಲ್ಲಿಗೆ ಬ್ರಹ್ಮ ಅವರ ಠಾಣೆಗೆ ಹೋಗಿರೋದು ಮೂರು ದಿನ ಜೈಲಲ್ಲೂ ಅವ್ರು ಕಳಿಸಿದರು ಆ ಒಂದು ಪ್ರಕರಣದಲ್ಲಿ ಮನೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸೋ ಇನ್ನೊಂದು ಪ್ರಕರಣದಾಗ ಈ ರೀತಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡಿರೋದು ಇದೇ ರೀತಿಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಅದನ್ನು ಇದಕ್ಕೆ ಸೇರಿಸಿ ಇವತ್ತು ಗಡಿಪಾರು ಮಾಡಿರೋದು ಇವರು ಹೇಳ್ತಾ ಇರೋದು ಹದಿಮೂರು ಪ್ರಕರಣ ಕುಳಾಸೆ ಅಂತ ಹೇಳ್ತಾ ಇದ್ದಾರಲ್ಲ ನಾನಿವಾಗ ಕೇಳ್ತಾ ಇರೋದು ಈ ಹದಿಮೂರು ಪ್ರಕರಣದಲ್ಲಿ ಸಾಕ್ಷಿದಾರರು ಇಲ್ಲ ದೂರುದಾರರು ಏನು ನ್ಯಾಯಾಲಯಕ್ಕೆ ಬರುವಾಗ ಇವರ ದರ್ಪ ಮತ್ತು ರೌಡಿ ಪ್ರವೃತ್ತಿಯಿಂದ ನೊಂದು ಠಾಣೆಗೆ ದೂರು ಕೊಟ್ಟಿರುವಂಥ ಯಾವುದೋ ಒಂದು ಪತ್ರ ಪ್ರತಿಯನ್ನು ಇದರಲ್ಲಿ ಇಟ್ಟಿದ್ದೀರಾ ಇಲ್ಲ ಅವತ್ತು ಡಿ ಎಸ್ ಪಿ ಅವರು ಅಲ್ಲಿಯ ಠಾಣಾಧಿಕಾರಿಯಾಗಿ ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ ತಮಗೇನಾದರೂ ಇದರ ವರದಿಯನ್ನು ನೀಡಿದಾರಾ ಏನಾದ್ರು ಸರ್ ಇವಾಗ ನ್ಯಾಯಾಲಯಕ್ಕೆ ಹೋಗೋ ಇವರು ರೌಡಿ ಪ್ರವೃತ್ತಿಯಿಂದ ಎದುರಿಸ್ತಾ ಇದೆ ಅಂತೇಳು ತಮಗೆ ಮಾಹಿತಿ ತಿಳಿದ ನಂತರ ತಾವು ಯಾವ ಕಾರಣಕ್ಕೆ ನ್ಯಾಯಾಲಯಕ್ಕೆ ಈ ಸಿದ್ಧಿಯನ್ನು ತಿಳಿಸಿಲ್ಲ ನ್ಯಾಯಾಲಯಕ್ಕೆ ಇವರನ್ನ ಕರ್ಕೊಂಡು ಹೋಗೋ ವ್ಯವಸ್ಥೆ ಏನಕ್ಕೆ ಮಾಡಿಲ್ಲ ಸರಿ ಅದು ಇಲ್ಲಪ್ಪ ಈ ರೌಡಿ ಪ್ರವೃತ್ತಿ ಮಾಡ್ತಾ ಇರುವಂತ ಹಾಗೆ ಮಹೇಶ್ ತಿಮ್ರೋಡಿಯನ್ನ ಮೇಲೆ ಏಕೆ ನೀವು ಪ್ರಕರಣ ದಾಖಲು ಮಾಡಿಲ್ಲ ಯಾವ ಕಾರಣಕ್ಕೆ ಸಾಕ್ಷಿದಾರಿಗೆ ಧೈರ್ಯ ತುಂಬಿಸುವ ಕೆಲಸವನ್ನು ಮಾಡಿಲ್ಲ ಯಾವ ಕಾರಣಕ್ಕೆ ಅವ್ರು ಇಷ್ಟೆಲ್ಲ ಹೇಳ್ತಾ ಇದ್ರೆ ಮಹೇಶ್ ತಿಮ್ರೊಡಿಯನ್ನವರ ಅವರ ಮೇಲೆ ಸುಮೊಟ್ಟೋ ಪ್ರಕರಣ ದಾಖಲು ಮಾಡಿಲ್ಲ ಆದರೆ ಹದಿಮೂರು ಪ್ರಕರಣದಲ್ಲಿ ಈ ದೂರು ಪಡೆದ ನಂತರ ತನಿಖಾ ವರದಿಯನ್ನು ಎ ಸಿ ಅವರಿಗೆ ಏನಕ್ಕೆ ಕೊಟ್ಟಿಲ್ಲ ಎ ಸಿ ಅವರ ನ್ಯಾಯಾಲಯಕ್ಕೆ ಬಿಡ್ಬೋದು ಎ ಸಿ ನ್ಯಾಯಾಲಯ ಅದು ಯಾವ ಉದ್ದೇಶ ಕೊಟ್ಟಿಲ್ಲ ತಾವು ಅವ ನ್ಯಾಯಾಲಯಕ್ಕೆ ವಂಚನೆ ಮಾಡಿದರ ಹಂಗಾರೆ ನ್ಯಾಯಾಲಯಕ್ಕೆ ವಂಚನೆ ಮಾಡಿದರಾ ಸರಿ ಇದನ್ನೆಲ್ಲ ಪಡೆದ ನಂತರ ಎ ಸಿ ಅವರು ಇದರ ದಾಖಲೆಯನ್ನು ಏನಕ್ಕೆ ಪರಿಶೀಲನೆ ಪರಿಶೀಲನೆ ಮಾಡಿಲ್ಲ ಕೇಳಬೇಕಲ್ಲ ಇಷ್ಟೆಲ್ಲ ಬರಿದಾಕುವಾಗ ಟೋಟಲ್ ಇಪ್ಪತ್ತ ಏಳು ಪಾಯಿಂಟನ್ನು ಹಾಕಿದ್ದಾರೆ ಇವರು ಯಾರು ಡಿ ಎಸ್ ಅವರು ಇಪ್ಪತ್ತೇಳಿದೆ ಈ ಎಲ್ಲಿ ಬೆಳ್ತಂಗಡಿ ಠಾಣೆ ಠಾಣೆಯಿಂದ ಕೊಟ್ಟಿರುವುದು ಇಪ್ಪತ್ತ ಒಂದು ಪಾಯಿಂಟು ಇದನ್ನು ಎಷ್ಟ ಸೇರಿಸಿ ಬಿಟ್ಟು ದಾಖಲೆ ಇಲ್ಲದ ಮಾಹಿತಿಗಳನ್ನು ಎ ಸಿ ನ್ಯಾಯಾಲಯಕ್ಕೆ ನೀಡಿರುವುದು ಅಪರಾಧ ಅಲ್ಲವೇ ಇನ್ನು ಇನ್ನು ಕೊಡ್ತಾ ಇರೋದೇನಂತ ಹೇಳಿದ್ರೆ ಇವರ ವಿರುದ್ಧ ದಾಖಲಾದ ಪ್ರಕರಣದಲ್ಲಿ ಬೆಳ್ತಂಗಾಳಿ ಪೊಲೀಸ್ ಠಾಣೆಯಲ್ಲಿ ಮೂರು ಪ್ರಕರಣವು ಮಾ ಪ್ರಕರಣವು ಮಾನ್ಯ ನ್ಯಾಯಾಲಯದ ವಿಚಾರಣೆ ಅಂತ ಹೇಳಿದ್ದು ಬೆಳ್ತಂಗಾಳಿ ಪೊಲೀಸ್ ಠಾಣೆ ಆರು ಪ್ರಕರಣಗಳು ಹಾಗೂ ಬ್ರಹ್ಮಾರ ಪೋಷಣೆ ಒಂದು ಪ್ರಕರಣ ತನಿಖಾ ಹಂತದಲ್ಲಿದ್ದು ಈ ಪ್ರಕರಣದ ಮೇಲೂ ತನ್ನ ಪ್ರಭಾವ ಬೀರುವ ಸಾಧ್ಯತೆ ಇದೆ ಹಾಗೆ ಬೆಟ್ಟಂಗೆ ಠಾಣೆಯಲ್ಲಿರುವಂತಹ ಪ್ರಕರಣಯಿಂದ ಆಗಿರುವಂಥ ಪ್ರಕರಣಗಳ ಮೇಲೆ ಇವರ ಪ್ರಭಾವವನ್ನು ಅಂದರೆ ರೌಡಿ ಪ್ರವೃತ್ತಿಯನ್ನು ದರ್ಪವನ್ನು ತೋರಿಸುವಂಥ ಒಂದು ಪ್ರಕರಣ ದಾಖಲು ಮಾಡ್ರು ಒಂದಾದರೂ ಕೊಡಿ ಅದು ಇಲ್ವಲ್ಲ ಅದಿದೆಯಾ ಮತ್ತೆ ಯಾವ ಉದ್ದೇಶಕ್ಕೆ ಈ ಒಂದು ಇದನ್ನು ಇದರಲ್ಲಿ ಬಂದು ಕಳಿಸಿರು ಎ ಸಿ ಅವರಿಗೆ ಎ ಸಿ ನ್ಯಾಯಾಲಯಕ್ಕೆ ಯಾವ ಉದ್ದೇಶಕ್ಕೆ ತಾವು ಕಳಿಸಿರೋದು ತಮ್ಮ ಉದ್ದೇಶ ಏನಾಗಿರ್ಬೋದು ಅದು ಅಲ್ಲದೆ ಇನ್ನು ಇವರ ಬೆಂಬಲಿಗರ ವಿರುದ್ಧ ಇವರನ್ನು ಭಯಬಿದ್ದು ಮಹೇಶ್ ತಿಮ್ರೋಡಿ ಅವರನ್ನು ಭಯಬಿದ್ದು ಬೆಂಬಲಿಗರ ವಿರುದ್ಧನೂ ದೂರು ಕೊಡಲಿಕ್ಕೆ ಯಾರು ಬರ್ತಾ ಇಲ್ಲ ಅಂತ ಇದು ಯಾರು ಸ್ವಾಮಿ ಹೇಳಿರೋದು ದನ ಸಾಗಾಟ ಮಾಡಲಿಕ್ಕೆ ಅನುಮತಿ ಇದ್ದರೂ ಗಾಳಿಯನ್ನು ತಡೆದು ನಿಳಿಸಿ ಗಾಳಿಯೆಲ್ಲ ಒಡೆದಾಕಿ ಇವರ ಏನು ಈಗ ವಾಹನ ಚಲಾವಣೆ ಮಾಡ್ತಾ ಇದ್ರು ಯಾರು ದನವನ್ನು ಸಾಗಿಸ್ತಾ ಇದ್ರು ಇವರ ಮೇಲೆ ಅಲ್ಲೇ ಮಾಡ್ತಾ ಇದ್ರು ಅಲ್ಲೇ ಮಾಡಿದರು ಅದು ಇವರು ಮಾಡಿರೋದಲ್ಲ ಮಹೇಶ್ ತಿಮ್ಮರುಡೆಯನ್ನ ಮಾಡಿರೋದಲ್ಲ ಬೆಂಬಲಿಗರು ಮಾಡ್ತಾ ಇದ್ದಾರೆ ಆದರೆ ಆ ಬೆಂಬಲಿಗರ ವಿರುದ್ಧ ದೂರು ನೀಡಲು ನೊಂದವರು ವಾಹನ ಚಾಲಕರು ದನ ಸಾಗಾಟ ಮಾಡುವವರು ಮಹೇಶ್ ತಿಮ್ರೋಡಿ ಅವರಿಗೆ ಭಯ ಬಿದ್ದು ಬರ್ತಾ ಇಲ್ಲ ಏನಕ್ಕೆ ಸ್ವಾಮಿ ಅದಕ್ಕೂ ಇದಕ್ಕೂ ನೀವು ಟ್ಯಾಲಿ ಮಾಡಬೇಕು ಏನ ಬೆಂಬಲಿಗರು ಇವರಿಗೆ ಏನು ಸಂಬಂಧ ಅಂತ ಹೇಳಿದಿರಾ ಅಲ್ಲಿ ಯಾರ ಅಂತ ಹೇಳ್ತಾ ಇದ್ದೀರಾ ಇದು ಎ ಸಿ ನ್ಯಾಯಾಲಯಕ್ಕೆ ಕೊಡುವಂತಹ ಉತ್ತರನ ಇದು ಹಾಗಾದ್ರೆ ಯಾರ ವಾಹನ ಚಾಲಕ ಯಾರು ಯಾರಿಗೆ ಯಾರ ಮೇಲೆ ದರ್ಪ ಮಾಡಿರೋದು ಅವರು ಕೊಟ್ಟಿರೋ ದೂರಿನ ಪ್ರತಿ ಇದೆಯಾ ಇಷ್ಟೆಲ್ಲ ಕೇಸು ಏನಕ್ಕೋಸ್ಕರ ಈ ಅಧಿಕಾರಿಯವರು ಐ ಏನೋ ಬಂಟ್ವಾಳ ಡಿ ಡಿ ವೈ ಅವರು ಸುಮ್ಮನೆ ಕೂತಿರೋದು ಅವತ್ತೇ ಮಹೇಶ್ ಅವರ ಮೇಲೆ ಪ್ರಕರಣ ದಾಖಲು ಮಾಡಬೇಕಿತ್ತಲ್ಲ ಏಕೆ ಮಾಡಿಲ್ಲ ಸುಮೋಟ ಪ್ರಕರಣ ದಾಖಲು ಮಾಡ್ಬೋದಿತ್ತಲ್ಲ ಅದು ಮಾಡಿಲ್ಲ ಸರಿ ಇಂಥ ಒಂದು ಪ್ರಕರಣ ಆಗಿದೆ ಅಂತ ನಿಮ್ಮ ಏನಾದರೂ ಅಲ್ಲಿ ರಿಜಿಸ್ಟ್ರ್ ಅಲ್ಲಿ ಏನಾದರೂ ಬರೆದಿಟ್ಟಿದ್ದೀರಾ ಏನಾದರೂ ಒಂದು ದಾಖಲೆ ಇದೆಯಾ ಸ್ವಾಮಿ ಆಗ ನಿಮ್ಮ ಉದ್ದೇಶ ಏನಾಗಿರ್ಬೋದು ಅದೇ ರೀತಿಯಲ್ಲಿ ಇನ್ನೊಂದು ಏನ ಅನದ ವ್ಯವಹಾರ ನಡೀತಿರ ಜಾಗದಲ್ಲಿ ಅದು ಎಲ್ಲಿ ಅಂತಲೂ ಗೊತ್ತಿಲ್ಲ ಇವರು ಹೋಗಿ ಮಧ್ಯ ಮಧ್ಯವರ್ತಿಗೆ ಮಾಡ್ಲಿಕ್ಕೋಸ್ಕರ ಹೋಗಿ ಅಲ್ಲಿಯ ಅನದೊಚ್ಚುವ ಕೆಲಸವನ್ನು ಮಾಡ್ತಾ ಇದಾರಂತೆ ಎಷ್ಟು ಎಷ್ಟು ಬುದ್ಧಿವಂತಿಕೆಲ್ಲ ಬರೀತಾ ಇದ್ದಾರೆ ಅದು ಯಾರು ಹಣದ ವ್ಯವಹಾರ ಮಾಡ್ತಾ ಇದ್ದದ್ದು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದದು ಏನಕ್ಕೋಸ್ಕರ ಅವರು ಬಂದು ಹೇಳುವಾಗ ಪ್ರಕರಣ ದಾಖಲು ಮಾಡಿಲ್ಲ ಅವರು ಬೈಬ ಅದು ಹೇಳ್ತಾ ಇದ್ದಾರೆ ಅವರ ಬೆಂಬಲಿಗರು ಅಲ್ಲಿಯೂ ಮಹೇಶನ್ನ ತಿಮರೋಡಿ ಮಹೇಶ್ ತಿಮ್ಮರೋಡಿ ಹೋಗಿಲ್ಲ ಅದು ಬೆಂಬಲಿಗರು ಬೆಂಬಲಿಗರು ನಡೆಸ್ತಾ ಇರೋದು ಆ ಊರಲ್ಲಿ ಏನ ಜಗಳ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಮಹೇಶ್ ತಿಮ್ಮರೋಡಿ ಅವರ ಬೆಂಬಲಿಗರ ಎಲ್ಲ ಅವರ ಬೆ ಬೆಂಬಲಿಗರ ಹಾಗಾದರೆ ಆ ಬೆಂಬಲಿಗರ ವಿರುದ್ಧವಾಗಿ ದೂರು ಕೊಡ್ತಾ ಇಲ್ಲ ಮಹೇಶ್ ತಿಮ್ಮರೋಡಿ ವಿರೋಧ ಅದನ್ನಾದರೂ ಪ್ರಕರಣ ದಾಖಲು ಮಾಡ್ಬೋದಲ್ಲ ಅದನ್ನು ದಾಖಲು ಮಾಡಿಲ್ಲ ಸುಮೋಟೋಕ್ಕಿ ಪ್ರಕರಣ ದಾಖಲು ಮಾಡಿಲ್ಲ ದುಡ್ಡು ದೋಚಿದೆ ಎಷ್ಟಂತ ಹೇಳ್ತಿಲ್ಲ ಯಾರ್ದು ದುಡ್ಡಂತೆ ಹೇಳ್ತಾ ಇಲ್ಲ ನಿಮಗಿಷ್ಟ ಬಂದಂಗೆ ಇದೇ ಥರ ಇದೇ ಥರ ಒಂದು ಹತ್ತು ವಿಷಯಗಳನ್ನು ಇದರಲ್ಲಿ ಪ್ರಸ್ತಾಪನೆ ಮಾಡಿ ಅದು ನ್ಯಾಯಾಲಯಕ್ಕೆ ಕೊಟ್ಟಿರುವುದು ನಾವು ಗೌರವದಿಂದ ನೋಡ್ತಾ ಇರುವ ನ್ಯಾಯಾಲಯಕ್ಕೆ ಕೊಟ್ಟಿರೋದು ಖಾಲಿ ಸಿಗೆ ಮಾತ್ರ ಎ ಸಿ ನ್ಯಾಯಾಲಯ ಕೊಟ್ಟಿರೋದು ಎಷ್ಟು ಸರಿಯಾಗಿರ್ಬೋದು ಈ ರೀತಿಯಲ್ಲಿ ಸುಳ್ಳು ಮಾಹಿತಿಯನ್ನು ನಾವು ನಂಬುವಂಥ ನ್ಯಾಯಾಲಯಕ್ಕೆ ಕೊಟ್ಟು ಮಹೇಶ್ ತಿಮ್ಮರೋಡಿಯನ್ನು ಗಡಿಪಾರು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಗಡಿಪಾರು ಮಾಡ್ತೀವಿ ಅಂತ ಉದ್ದೇಶದಿಂದ ಗಡಿಪಾರದ ಎಲ್ಲ ಪತ್ರಗಳನ್ನು ರೆಡಿ ಮಾಡಿ ಇಟ್ಟು ಯಾರಿಗೂ ಗೊತ್ತಿಲ್ಲದೆ ಮನೆಗೆ ಬಂದು ನುಗ್ಗಿ ಬೆಳಿಗ್ಗೆ ಜಾವ ಐದು ಗಂಟೆಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ ಯಾವುದೇ ಇಲ್ಲ ನೋಟಿಸ್ ಕೊಟ್ಟಾದ ನಂತರ ಬರದೇ ಇದ್ದರೆ ಸರಿ ಮನೆಗೆ ನುಗ್ಬೋದಿತ್ತು ಅವರ ಮಹೇಶ್ ಅನ್ನೋರ ಮನೆ ಅವರ ಅಣ್ಣನ ಮನೆ ಅಣ್ಣನ ಮನೆ ನಾನು ಇದ್ದೆ ಬೆಳಿಗ್ಗೆ ಐದು ಗಂಟೆಗೆ ಅಲ್ಲಿಗೂ ಬಂದಿದ್ದಾರೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಇದರ ಉದ್ದೇಶ ಏನಾಗಿರ್ಬೋದಾಗಾದರೆ ಇದರ ಯಾರ ಪ್ರಭಾವದಿಂದ ಮಾಡ್ತಾ ಇರೋದು ಏನಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು ಗಡಿ ಪಾರು ಮಾಡಿದರೆ ಸೌಜನ್ಯ ಹೋರಾಟ ಬಿದ್ದೋಗುತ್ತೆ ಅವರೊಟ್ಟಿಗೆ ಯಾರೂ ಇರಲ್ಲ ಇವಾಗ ಎಸ್ ಮಹೇಶ್ ಚಂದ್ರ ತಿಮ್ಮರೋಡಿ ಅವರ ಒಂದು ನೇತೃತ್ವ ಆಗ್ತಾ ಇರೋದು ಇದೇನೋ ಉದ್ದೇಶ ನಿಮಗೆ ಈ ಯಾರು ಈ ಷಡ್ಯಂತ್ರಕ್ಕೆ ಈ ಒಂದು ಮಾರ್ಗದರ್ಶನ ಕೊಟ್ಟಿರೋದು ಕಾನೂನು ಪ್ರಕಾರ ಮಾಡಿದರೆ ನಾನು ಇವತ್ತು ಯಾರನ್ನು ಪ್ರಶ್ನೆ ಮಾಡಲಿಕ್ಕೆ ಬರ್ತಿರಲ್ಲ ಇದು ನಿಯಮ ಉಲ್ಲಂಘನೆ ಅಲ್ಲವೋ ಇಷ್ಟು ದೊಡ್ಡ ಬುಕ್ ರೆಡಿ ಮಾಡಿದೀರಲ್ಲ ಏನಿದೆ ಸ್ವಾಮಿ ಇದರಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೋರಾಟ ಮಾಡುವ ಅಕ್ಕಿ ಇಲ್ಲವಾ ಸಂವಿಧಾನದಲ್ಲಿ ಇದೇ ತಾನೇ ನಮಗೆಲ್ಲರೂ ಎಲ್ಲ ಎಲ್ಲ ಎಲ್ಲೂ ಹೋರಾಟ ಮಾಡುವ ಹಕ್ಕಿದೆ ಅಂತ ಆ ಹಕ್ಕಿಲ್ವ ನಮಗೆ ಈ ಒಂದು ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅದನ್ನು ತಡೆ ಇಡಬೇಕು ಒಂದು ಕಡೆ ಮಾಡ್ತಾ ಇದ್ದಾರೆ ಒಂದು ಕಡೆ ಅನುಮತಿಯನ್ನು ಕೊಡ್ತಾ ಇಲ್ಲ ಅದನ್ನೇ ನಾವು ಹೇಳೋದು ನೋಡಿ ಯಾವುದೇ ಕಾರಣಕ್ಕೂ ನಮಗೆ ಹೋರಾಟ ಮಾಡಲಿಕ್ಕೆ ಯಾವುದೇ ಅನುಮತಿ ಅವಶ್ಯಕತೆ ಇಲ್ಲ ಪೊಲೀಸ್ ರಕ್ಷಣೆ ಕೇಳುತ್ತೆ ಮಾತ್ರ ನಾವು ಕರ್ತವ್ಯ ಅದನ್ನು ಮಾಡಬೇಕು ನೋ ನಮಗೆ ನೋವಾದರೆ ನಮಗೆ ಅನ್ಯಾಯವಾದರೆ ನಾವೇನು ಅಧಿಕಾರಿಯವರು ನಾನು ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಅನುಮತಿ ತೆಗೆದುಕೊಡ್ಬೇಕಾ ಅದು ಅಧಿಕಾರಿ ಕೊಡಲಿಕ್ಕೂ ಆಗಲ್ಲ ಅಧಿಕಾರಿಯವರ ಅನುಮತಿ ಕೊಟ್ಟು ನಂತರ ಏನೋ ಹೆಚ್ಎಮ್ಮೆ ಆದರೆ ಅದು ಅಧಿಕಾರಿ ಮೇಲೆ ಬರುತ್ತೆ ಅದಕ್ಕೋಸ್ಕರ ಅಧಿಕಾರಿ ಯಾವುದೇ ಕಾರಣ ಅನುಮತಿ ಕೊಡೋದಿಲ್ಲ ಹೋರಾಟಕ್ಕೆ ಅದಕ್ಕೆ ನಾವು ನಮ್ಮ ನಮ್ಮವರಿಗೆ ಹೇಳ್ತೀವಿ ಹೋರಾಟ ಮಾಡೋದು ನೋಡಿ ಪೊಲೀಸ್ ರಶ್ನೆ ಕೇಳಿ ಮೊನ್ನೆ ಮಾಹಿತಿ ಇದ್ದಾರೆ ಇಲ್ಲ ನಮಗೆ ಅನುಮತಿ ಕೊಡ್ತಾ ಇಲ್ಲ ಅಂತ ಇದು ಸಣ್ಣ ವಿಷಯ ಅಲ್ಲ ಇದು ಇದು ಇದಕ್ಕೆ ಸಂಬಂಧಿಸಿದ ವಕೀಲರು ನ್ಯಾಯಾಧೀಶರ ಆದಷ್ಟು ಬೇಗ ತಲುಪಿಸಿ ಅದನ್ನು ಓದಿ ನೋಡಲಿ ನ್ಯಾಯಾಲಯಕ್ಕೆ ಏನಕ್ಕೆ ಈ ಥರ ದ್ರೋಹ ಮಾಡಿರೋದು ನ್ಯಾಯಕ್ಕೆ ದ್ರೋಹ ಮಾಡಿದರೆ ಏನು ಶಿಷ್ಯ ಆಗ್ಬೋದು ಅಂತ ಅದ್ರ ಮೇಲೆ ಡಿ ಎಸ್ ಬಿ ಮೇಲೆ ಮಂಗಳೂರು ಎಸ್ ಪಿ ಅವರಿಗೆ ಮಾಹಿತಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ ಕ್ರಮ ಕೈಗೊಳ್ಳಲೇಬೇಕು ತಮ್ಮ ಮೇಲೆ ಗೌರವ ಇದೆ ನಾನು ಹಿಂದೆ ಹೇಳ್ತಾ ಇದ್ದೀನಿ ಸೌಜನ್ಯ ಹೋರಾಟಕ್ಕೆ ಒಳ್ಳೆಯ ಒಂದು ಅಧಿಕಾರಿ ಬಂದಿದ್ದಾರೆ ನಿಮಗೆ ನ್ಯಾಯ ಸಿಕ್ತಂತೆ ಇತ್ತು ಆದರೆ ಅದು ಎಸ್ ಐ ಟಿ ಮುಖಾಂತರ ತನಿಖೆ ಎಲ್ಲಲ್ಲೂ ಹೋಗ್ತಾ ಇದೆ ಅದೇ ಅಧಿಕಾರಿಯನ್ನು ತುಂಬ ಜನನು ತಾವು ಅಮಾನತು ಮಾಡಿದ್ದೀರಿ ತಪ್ಪಿಸ್ತಾ ಅಧಿಕಾರಿಯವರನ್ನು ಇದನ್ನು ಅದೇ ತಾನೇ ತನಿಖೆ ಮಾಡಿ ನಾವು ಈಗ ಈಗಾಗಲೇ ಆರ್ ಟಿ ಐಲಿ ಎಲ್ಲ ಮಾಹಿತಿ ಹಾಕಿ ಒಂದು ಹತ್ತು ಪಾಯಿಂಟ್ ಹಾಕಿದ್ದೀವಿ ಇದರಲ್ಲಿ ಆರ್ ಟಿ ಐಲಿ ಅದು ಕೊಡಲೇಬೇಕು ಇವಾಗ ದಾಖಲೆ ಬೇಕು ದಾಖಲೆ ಇಲ್ಲದೆ ನೀವು ಯಾವ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿ ಕೊಟ್ಟಿದ್ದೀರಿ ಇವಾಗ ಮಹೇಶನ ವಿಷಯದಲ್ಲಿ ಇವ ಇದು ತಪ್ಪು ಮಾಡಿರೋದು ಇವ ಅಧಿಕಾರಿಯವರು ಸುಳ್ಳು ಮಾಹಿತಿಯನ್ನು ಕೊಟ್ಟಿರೋದು ಎ ಸಿ ಅವರಿಗೂ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಎಸ್ ಪಿ ಅವರಿಗೂ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೂ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೂ ಕೊಟ್ಟಿದ್ದಾರೆ ಯಾರಿಗೆಲ್ಲ ಟೋಟಲ್ ಒಂದು ಹತ್ತು ಜನರಿಗೆ ಹತ್ತಿನ ಒಂಬತ್ತು ಇಲಾಖೆಗೆ ಸುಳ್ಳು ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳು ಇದನ್ನು ನೋಡ್ತಾ ಇದ್ದಾರೆ ಆ ಇದು ಸತ್ಯ ಅಂತ ಅದಕ್ಕೆ ಆದಷ್ಟು ಬೇಗ ತಪ್ಪಿಸಿದ ಅಧಿಕಾರಿಯವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಮಹೇಶ್ ತಿಮರೋಡಿ ಅವರನ್ನು ಈ ಒಂದು ಪ್ರಕರಣದಿಂದ ಮುಕ್ತಿ ಮಾಡಬೇಕೆಂದು ಈ ಮೂಲಕ ನಾವು ಸರ್ಕಾರಕ್ಕೂ ಮಂಗಳೂರು ಎಸ್ ಪಿಗೂ ಅದು ನ್ಯಾಯಾಲಯಕ್ಕೂ ಈ ಒಂದು ಮನವಿಯನ್ನು ಸೌಜನ್ಯ ಪರ ಹೋರಾಟಗಾರರಾಗಿ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ ಈಗೆಲ್ಲ ನೋಡಿದ್ರಲ್ಲ ಈ ವಿಡಿಯೋನೆಲ್ಲ ಏನನ್ಸುತ್ತೆ ಹೇಳಿರಿ ನಿಮಗೆ ಷಡ್ಯತ್ರ ಮಾಡ್ತಿರೋರು ಯಾರು ಮಹೇಶನ ಗಡಿಫಾರ್ ಮಾಡಿಬಿಟ್ರೆ ಸೌಜನ್ಯ ಹೋರಾಟಗಾರೆಲ್ಲ ಮುಖಂಡ್ರೆ ಮುನ್ನಲೆಗೆ ಬಂದು ಇನ್ನು ಹೋರಾಟ ಜಾಸ್ತಿ ಮಾಡ್ತಾರೆ ನ್ಯಾಯ ಸಿಗಲೇಬೇಕು ಜಸ್ಟಿಸ್ ಫಾರ್ ಸೌಜನ್ಯ जय हिंद जय कर्नाटका